ಕನ್ನಡ ಚಿತ್ರರಂಗದ ಹೆಸರಾಂತ ಸಂಗೀತ ನಿರ್ದೇಶಕ ರವಿ ಬಸ್ರೂರವರು ಇವರು ಒಂದು ಕನಸು ಕಂಡಿರುವಂಥದ್ದು. ಆ ಕನಸು ಕಳೆದ ಹನ್ನೆರಡು ವರ್ಷದ ಹಿಂದೆ ಕಂಡಂಥ ಕನಸು ಹನ್ನೆರಡು ವರ್ಷದ ನಂತರ ಸಾಕಾರ ಆಗಿರುವಂಥದ್ದು. ಆ ಕನಸಿನ ಹೆಸರು veera chandrahasa. Veera chandrahasa ಒಂದು ಅದ್ಭುತವಾದ ಕಲ್ಪನೆ ಇರುವಂಥ ಒಂದು ಸಿನಿಮಾ. ಯಕ್ಷಗಾನ ನಾವು ನೋಡಿರ್ತೀವಲ್ವ, ಆ ಯಕ್ಷಗಾನದ ಚಿತ್ರರೂಪ ಇದು. ಯಕ್ಷಗಾನದಲ್ಲಿ ಇರುವಂಥ ಪಾತ್ರಗಳು, ಆ ರೂಪ ಎಲ್ಲವೂ ಯಥಾವತ್ತಾಗಿ ಬೆಳ್ಳಿ ತೆರೆ ಮೇಲೆ ಬರ್ತಿರುವಂಥದ್ದು. ತುಂಬ ಅದ್ಭುತವಾದ ಒಂದು ಕಲ್ಪನೆ. ಯಕ್ಷಗಾನ ನಮ್ಮ ನಾಡಿನ ಒಂದು ಅದ್ಭುತ ಕಲೆ. ಆ ಕಲೆಯನ್ನು ಬೆಳ್ಳಿ ತೆರೆ ಮೇಲೆ ತರಬೇಕು ಅನ್ನುವಂಥ ಕನಸನ್ನು ಕಂಡಂತಹ ರವಿ ಬಸ್ರೂರವರು ಈಗ ಅದನ್ನು ರೆಡಿ ಮಾಡಿರುವಂಥದ್ದು. ಸಾಕಷ್ಟು ಕಷ್ಟಪಟ್ಟು ಅಷ್ಟೇ ಇಷ್ಟಪಟ್ಟು ಮಾಡಿದಂಥ ಚಿತ್ರ veera chandrahasa. ಈ veera chandrahasa ಚಿತ್ರ ರಿಲೀಸ್ಗೆ ರೆಡಿಯಾಗಿರುವಂಥದ್ದು. ಇದೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಹದಿನೆಂಟನೇ ತಾರೀಕು ಈ ಚಿತ್ರ ರಿಲೀಸ್ ಆಗ್ತಾ ಇದೆ. ಈ ಚಿತ್ರದಲ್ಲಿ ಯಕ್ಷಗಾನ ಕಲಾವಿದರು ಅಭಿನಯಿಸ್ತಾ ಇದ್ದಾರೆ. ಇದರ ಜೊತೆಗೆ ಈ ಒಂದು ಸಿನಿಮಾಗೆ ಸಪೋರ್ಟ್ ಮಾಡಲಿಕ್ಕೆ ಕನ್ನಡ ಚಿತ್ರರಂಗದ ಕಲಾವಿದರು ಕೂಡ ಸಾಥ್ ಕೊಟ್ಟಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಪಾತ್ರದ ಹೆಸರು ನಾಡ ಚಕ್ರವರ್ತಿ ಶಿವ ಪುಟ್ಟಸ್ವಾಮಿ ಅಂತ. ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ. ತಮ್ಮ ಕಣ್ಣಲ್ಲೇ ಶಿವರಾಜ್ ಕುಮಾರ್ ತಮ್ಮ ಒಂದು ಪಾತ್ರದಕ್ಕೆ ಜೀವ ತುಂಬಿರುವಂಥದ್ದು. ಇನ್ನು ಚಂದನ್ ಶೆಟ್ಟಿ ರಾಜ ಸಮುದ್ರ ಸೇನ ಅನ್ನುವಂಥ ಪಾತ್ರ ಮಾಡಿರುವಂಥದ್ದು. ಕೆ ಜಿ ಎಫ್ನ ವಿಲನ್ ಪಾತ್ರಧಾರಿ ಗರುಡ ರಾಮ್ ಏನಿದ್ದಾರೆ ಅವರು ರಾಜ ಗರುಡಾಕ್ಷ ಅನ್ನುವಂಥ ಒಂದು ಪಾತ್ರ ಮಾಡಿರುವಂಥದ್ದು. ಇದೇ ರೀತಿ ಇಲ್ಲಿ ಹೆಣ್ಣು ಪಾತ್ರ ಕೂಡ ಇರುವಂಥದ್ದು. ನಾಗಶ್ರೀ ಜಿ ಎಸ್ ಕಲಾವಿದೆ, ಇವರು ವಿಷಯ ಅನ್ನುವಂಥ ಪಾತ್ರ ಮಾಡಿರುವಂಥದ್ದು. ಈ ಚಿತ್ರದ ಸೆನ್ಸಾರ್ ಆಗಿರುವಂಥದ್ದು. ಈ ಚಿತ್ರದಲ್ಲಿ ಸಾಕಷ್ಟು ವಿಚಾರ ಇದೆ, ಸಾಕಷ್ಟು ಪಾತ್ರಗಳಿದೆ. ಸೆನ್ಸಾರ್ ಮಂಡಳಿ ಈ ಚಿತ್ರಕ್ಕೆ ಯು ಎ ಪ್ರಮಾಣ ಪತ್ರ ಕೊಟ್ಟಿರುವಂಥದ್ದು. ಏಪ್ರಿಲ್ ಹದಿನೆಂಟನೇ ತಾರೀಕು ಈ ಚಿತ್ರ ರಿಲೀಸ್ ಆಗ್ತಾ ಇದೆ. ರವಿ ಬಸ್ರೂರವರ ಒಂದು ಕನಸಿನ ಚಿತ್ರ. ರವಿ ಬಸ್ರೂರವರೇ ಈ ಒಂದು ಚಿತ್ರವನ್ನು ಡೈರೆಕ್ಷನ್ ಮಾಡಿರುವಂಥದ್ದು. ಈ ಒಂದು ಚಿತ್ರದ ಪೋಸ್ಟರ್ಗಳು ತುಂಬ ಅದ್ಭುತವಾಗಿದೆ. ಈಗಾಗಲೇ ನೀವು ನೋಡಿರುವಂಥ ಅಷ್ಟು ಪೋಸ್ಟರ್ನಲ್ಲಿ ಒಂದು ವೈಬ್ರೇಷನ್ ಇದೆ. ಇಷ್ಟೇ ಈ ಒಂದು ಪೋಸ್ಟರ್ನಲ್ಲಿ ಕಾಣ್ತಿದೆ. ಇನ್ನು ಇಡೀ ಚಿತ್ರ ಬೆಳ್ಳಿ ತೆರೆ ಮೇಲೆ ನೋಡಿದಾಗ ಎಷ್ಟು ಕಲರ್ಫುಲ್ ಆಗಿರುತ್ತೆ, ಎಷ್ಟು ವೈಬ್ರೆಂಟ್ ಆಗಿರುತ್ತೆ ಅನ್ನುವಂಥ ಒಂದು ಕುತೂಹಲ ಇದೆ ಅಂತ ಹೇಳ್ತಾ ಈ ಚಿತ್ರ ನೋಡ್ತೀನಿ, ನೋಡಾದ ಮೇಲೆ ರಿವ್ಯೂ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.